Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಭೂಮಿ ಮನೆಗೆ ಬರ್ತಾರೆ. ಸಂಗೀತ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಏನಾಯಿತು ಅಂತ ಭೂಮಿ ಕೇಳ್ತಾಳೆ. ಸೀತಾರಾಮ್ ಕಲ್ಯಾಣ್ ಪೂಜೆಗೆ ಎಲ್ಲರೂ ಇದ್ದರೆ ಚೆನ್ನಾಗಿರೋದು, ಶ್ರವಣ್ ಇಲ್ವಲ್ಲ ಅಂತ ಅಜ್ಜಿ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತ ಸಂಗೀತ ಹೇಳ್ತಾಳೆ. ನಾನು ಸತ್ಯ ಹೋಗಿ ಶ್ರವಣ್ಗೆ ಕನ್ವಿನ್ಸ್ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತೀವಿ ಅಂತ ಭೂಮಿ ಹೇಳ್ತಾಳೆ. ಸತ್ಯ ಭೂಮಿ ಶ್ರವಣ್ ಮನೆಗೆ ಹೋಗ್ತಾರೆ. ನಾಳೆ ಸೀತಾರಾಮ್ ಕಲ್ಯಾಣ್ ಪೂಜೆ ಇದೆ, ಬನ್ನಿ ಅಂತ ಭೂಮಿ ರಿಕ್ವೆಸ್ಟ್ ಮಾಡ್ಕೊತಾಳೆ. ಇಲ್ಲಿಗೆ ಯಾಕೆ ಬಂದಿದ್ಯಾ, ನೀನೇ ಹೋಗ್ತೀಯಾ ಇಲ್ಲ ಕೆಲಸದವ್ರ ಕೈಲಿ ಹೊರಗೆ ಹಾಕ್ಸ್ಬೇಕಾ ಅಂತ ಶ್ರವಣ್ ಕೇಳ್ತಾನೆ. ಅಷ್ಟರಲ್ಲಿ ಅಜಿತ್ ಎಂಟ್ರಿ ಕೊಡ್ತಾನೆ. ಮನೆ ಒಳಗೆ ಕರಿಬೇಕು ಅನ್ನೋಷ್ಟು ಬುದ್ಧಿ ಇಲ್ವಾ, ಈ ಥರ ಮಾತಾಡ್ತಿದ್ದೀರಾ ಅಂತ ಅಜಿತ್ ಶ್ರವಣ್ಗೆ ಕ್ವಶನ್ ಮಾಡ್ತಾನೆ. ನೀನು ಮನಸ್ವಿನಿನ ಫ್ರಾಡ್ ಅಂತ ಹೇಳ್ದೆ, ನಿಮ್ಮ ಮನೆಯಲ್ಲಿ ಕೊಟ್ಟಿರೋ ರೆಸ್ಪೆಕ್ಟ್ನೇ ನಾನು ಕೊಡ್ತಿರೋದು ಅಂತ ಶ್ರವಣ್ ಹೇಳ್ತಾನೆ. ಇವಳು ಫೇಕ್ ಮನಸ್ವಿನಿ ಅಂತ ನಾನು ಪ್ರೂವ್ ಮಾಡ್ತೀನಿ, ಫ್ಯೂಚರಲ್ಲಿ ನೀವು ರಿಗ್ರೆಟ್ ಮಾಡ್ಕೊಳ್ತೀರಾ ಅಂತ ಅಜಿತ್ ವಾರ್ನ್ ಮಾಡ್ತಾನೆ. ಅಶ್ವಿನಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.